ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಯಿತು. ಸೊ ಮ್ಯಾಂಗೋ ಮಿಲ್ಕ್ ಶೇಕ್ ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತಾ ಇದ್ದೀನಿ. ಬರೀ 4 ನಿಮಿಷದ ವಿಡಿಯೋದ ಬಂಧುಗಳ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮೊದಲನೇದಾಗಿ 4 ಏಲಕ್ಕಿಯನ್ನ ನೀಟಾಗಿ ಹೀಗೆ ಕುಟ್ಕೊಂಡು ಪೌಡರ್ ಮಾಡಿ ಪಕ್ಕಕ್ಕಿಟ್ಕೊಳ್ಳೋಣ. ಬಂಧುಗಳೇ, ಈ ಮ್ಯಾಂಗೋ ಮಿಲ್ಕ್ ಶೇಕ್ ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ ಬಂಧುಗಳೇ. ತಪ್ಪದೆ ಒಂದ್ಸಾರಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇಲ್ಲಿ ನೋಡಿ ಬಂಧುಗಳೇ, ಮಾವಿನ ಹಣ್ಣನ್ನ ಈ ರೀತಿ ಇರೋ ಹಣ್ಣನ್ನ ತಗೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ, ನಮ್ ನೋಡ್ಲಿಕ್ಕೂ ಸುಂದರವಾಗಿರುತ್ತೆ ಮತ್ತೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡ್ಲಿಕ್ಕೆ 4 ಮಾವಿನ ಹಣ್ಣನ್ನ ತಗೊಂಡಿದ್ದೀನಿ. ಇದನ್ನ ಕುಡಿಯೋ ನೀರು ಹಾಕ್ಬಿಟ್ಟು ನೀಟಾಗಿ ಶುಭ್ರವಾಗಿ ತೊಳಿಬೇಕು. ಮೇಲೆಲ್ಲ ಅಂಟಂಟಿರುತ್ತೆ, ಗಲೀಜಿರುತ್ತೆ, ಅದು ಚೆನ್ನಾಗಿ ನೀಟಾಗಿ ನಮಗೆ ಕ್ಲೀನ್ ಆಗಬೇಕು ಬಂಧುಗಳೇ. ಹಾಗಾಗಿ ಚೆನ್ನಾಗಿ ತೊಳಿಬೇಕು. ಮಾವಿನ ಹಣ್ಣು ಯಾರಿಗೆಲ್ಲ ಇಷ್ಟ ಇಲ್ಲ ಬಂಧುಗಳೇ? ಚಿಕ್ಕವರಿಂದ ಹಿಡ್ಕೊಂಡು ದೊಡ್ಡವರವರೆಗೂ ಎಲ್ಲರಿಗೂ ಇಷ್ಟ ಬಂಧುಗಳೇ ಮಾವಿನ ಹಣ್ಣು. ಅದರಲ್ಲೂ ಈ ಥರ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿ 1 ಗಂಟೆ ಫ್ರಿಜ್ನಲ್ಲಿಟ್ಟು ಚಿಲ್ಡ್ ಮಾಡಿ ಕೊಟ್ಬಿಟ್ರಂತೂ ಅಮೃತ ಅಮೃತ ಇದ್ದಾಗೆ ಬಂಧುಗಳೇ. ಈಗ ಸ್ಕೂಲ್ ರಜೆ ಕೂಡ ಬಿಟ್ಟಿದೆ, ಮಕ್ಕಳು ಮೊಮ್ಮಕ್ಕಳು ಮನೆಗೆ ಬಂದಿರ್ತಾರೆ, ರಿಲೇಷನ್ಸ್ ಇರ್ತಾರೆ. ಹೀಗೆ ಬಂಧು ಮಿತ್ರರು ಮನೆಗೆ ಬಂದಾಗ ಈ ಥರ ಮಿಲ್ಕ್ ಶೇಕ್ ಮಾಡಿ ಕೊಟ್ಬಿಡಿ, ಇಷ್ಟಪಟ್ಟು ತಿಂತಾರೆ ಬಂಧುಗಳೇ. ನೋಡಿ, ಇವಾಗ ನೀಟಾಗಿ ತೊಳ್ಕೊಂಡು ಆಯ್ತು. ನಾವು ಮೇಲಿನ ತುಂಬನ್ನ ತೆಗೆದ್ಬಿಟ್ಟು ಹೀಗೆ ಎರಡು ಭಾಗವನ್ನ ಈ ಥರ ಕಟ್ ಮಾಡ್ಕೋಬೇಕು ಬಂಧುಗಳೇ. ತುಂಬ ಅಂದರೆ ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಹಾಲು ಮತ್ತು ಕೆನೆ ಹಾಕಿ ಮಾಡ್ತಾ ಇದ್ದೀನಿ ನಾನು. ನಿಮಗೆ ಕೆನೆ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬಹುದು. ಕೆನೆ ಹಾಕಿ ಮಾಡೋದ್ರಿಂದ ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಅರ್ಧ ಭಾಗ ಮಾವಿನ ಹಣ್ಣಿನ ಈ ಸಲ ಸ್ವಲ್ಪ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಹೀಗೆ ಗುಂಡಕ್ಕೆ ನಾವು ಓಪನ್ ಮಾಡಿಬಿಟ್ರೆ ನಮ್ಮ ಪೀಸಸ್ ರೆಡಿ ಆಯಿತು. ಹೀಗೆ ನಾವು ಎಲ್ಲಾನು ಇದೇ ಥರ ಮಾಡ್ಕೊಂಡು ಬರೋಣ ಬಂಧುಗಳೇ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಒಂದು ಮಾವಿನ ಹಣ್ಣಿನಿಂದ ಮಾತ್ರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲಾನು ತೋರಿಸ್ಬೇಕು ಅಂತಂದರೆ ವಿಡಿಯೋಲಿ ಎಂತಾಗತ್ತೆ ಅಂದ್ಕೊಂಡು ಅಷ್ಟೇ. ಇವಾಗ ನೋಡಿ, ನೀಟಾಗಿ ನಾವು ಈ ಪೀಸಸನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇವನ್ನ ಇವಾಗ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡೆ. ಹಾಗೆ ನಮ್ಮ ಚಿಪ್ ಇರುತ್ತಲ್ವ, ಚಿಪ್ಪಿ ಕೂಡ ತುಂಬಾ ಹಣ್ಣಿರುತ್ತೆ, ಅದನ್ನು ಕೂಡ ಚಾಕುವಿನ ಸಹಾಯದಿಂದ ಹೀಗೆ ನೀಟಾಗಿ ತಕ್ಕೊಂಡ್ಬಿಡ್ಬೇಕು. ಇವಾಗ ಅದನ್ನು ಕೂಡ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡೆ. ಹಾಗೆ ನೋಡಿ, ನಮ್ಮ ಟೇಸ್ಟಿಗೆ ಅನುಸಾರ ಸಕ್ಕರೆನ ಸೇರಿಸ್ಕೋಬಹುದು. ಇಲ್ಲ ನಾನು ಒಂದು ಚಿಕ್ಕ ಕಪ್ಪಿನಿಂದ 1 ಕಪ್ ಸಕ್ಕರೆ, ನಾವು ಕುಟ್ಕೊಂಡಿರುವಂಥ ಏಲಕ್ಕಿ ಪೌಡ್ರ್ ಸಿಪ್ಪೆ ತೆಗೆದು ಹಾಕೊಂಡೆ. ಹಾಗೆ ಒಂದು 3/4 ಗ್ಲಾಸಿನಷ್ಟು ಹಾಲು ಕೆನೆ ಹಾಕೊಂಡಿದ್ದೀನಿ ಬಂಧುಗಳೇ. ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ.
ಇವಾಗ ನೋಡಿ, ಇದನ್ನ ಗ್ರೈಂಡ್ ಮಾಡ್ಕೊಂಡು ಬಂದೆ. ಇದನ್ನ ಹೀಗೆ ಕೂಡ ನಾವು ಕಪ್ಪಿನಲ್ಲಿ ಹಾಕೊಂಡು ತಿನ್ಬಹುದು ಬಂಧುಗಳೇ, ತುಂಬಾನೇ ರುಚಿಯಾಗಿರುತ್ತೆ. ನಾವು ಕೆನೆ ಹಾಕಿ ಮಾಡೋದ್ರಿಂದ ಸಖತ್ ಟೇಸ್ಟ್ ಇರುತ್ತೆ ಬಂಧುಗಳೇ. ಕೆನೆ ಯಾರಿಗಿಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬಹುದು, ಬರೀ ಹಾಲನ್ನು ಹಾಕೋಬಹುದು. ಇವಾಗ ನೋಡಿ, ಇನ್ನೊಂದು ಮುಕ್ಕಾಲು ಗ್ಲಾಸಿನಷ್ಟು ಹಾಲನ್ನು ಹಾಕೊಂಡು ಒಂದ್ಸಾರಿ ಗಡ್ರ ಅನ್ನಿಸ್ಕೊಂಡ್ ಬರ್ತೀನಿ. ಇವಾಗ ನೋಡಿ, ಮತ್ತೆ ನಾನು ಒಂದ್ಸಾರಿ ಗಡ್ರ ಅನ್ನಿಸ್ಕೊಂಡು ಬಂದೆ. ಇವಾಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಮಿಲ್ಕ್ ಶೇಕ್ ರೆಡಿ ಆಯಿತು. ನೀವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಲನ್ನು ಕೂಡ ನೀವು ಹಾಕೋಬಹುದು. ನಿಮ್ಮ ಕ್ವಾಂಟಿಟಿಗೆ ಅನುಸಾರ ನಿಮಗೆ ಎಷ್ಟು ನೀರು ಬೇಕು ಅನ್ನೋದು ನೋಡಿಕೊಂಡು ನೀವು ಹಾಲನ್ನು ಸೇರಿಸ್ಕೋಬಹುದು ಬಂಧುಗಳೇ. ಇವಾಗ ನೋಡಿ, ನಾನು ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. ಸಖತ್ತಾಗಿರುತ್ತೆ ಬಂಧುಗಳೇ. ಈ ಥಿಕ್ನೆಸ್ನಲ್ಲಿ ಇದ್ರೆ ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನಮ್ಮ ಗಾರ್ನಿಷ್ಗೋಸ್ಕರ ಸ್ವಲ್ಪ ನಾವೇ ಮೇಲೆ ಈ ಮ್ಯಾಂಗೋ ಪೀಸಸನ್ನು ಹಾಕ್ಬಿಟ್ರೆ ಆಯಿತು ಬಂಧುಗಳೇ. ನಾವು ನಡಮಧ್ಯ ಕುಡಿ ತಿನ್ಬೇಕಾದ್ರೆ ನಡಮಧ್ಯ ನಡಮಧ್ಯ ಪೀಸನ್ನು ಸಿಗ್ತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ಯಾವ ರೀತಿ ಮಾಡಬೇಕು ಅಂತ ಅರ್ಥ ಆಯ್ತಲ್ವಾ? ಮ್ಯಾಂಗೋ ಮಿಲ್ಕ್ ಶೇಕು ತಪ್ಪದೆ ಟ್ರೈ ಮಾಡಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.